ಜನವರಿ ಇಪ್ಪತ್ತೆರಡನೇ ತಾರೀಕು Ram mandir ಉದ್ಘಾಟನೆಯಾದ ಮೇಲೆ ಗರ್ಭಗುಡಿಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ನಂತರ ಇಡೀ ದೇಶ ರಾಮಮಯವಾಗಿದೆ. ದೇಶ ವಿದೇಶಗಳಿಂದ ಲಕ್ಷಾಂತರ ಜನರು Ram mandir ದರ್ಶನಕ್ಕೆ ಬರ್ತಿದ್ದಾರೆ. ಈ ಮಧ್ಯೆ Uttarakhand Waqf Board ಅಡಿಯಲ್ಲಿ ನಡೀತಾ ಇರೋ ಮದರಸಾಗಳ ಹೊಸ ಪಠ್ಯಕ್ರಮದಲ್ಲಿ ಶ್ರೀರಾಮನ ಕುರಿತಾಗಿರೋ ಕಥೆಯನ್ನ ಸೇರಿಸೋದಕ್ಕೆ ನಿರ್ಧಾರ ಮಾಡಲಾಗಿದೆ ಅನ್ನೋ ಸುದ್ದಿ ಹರಿದಾಡ್ತಿದೆ. Uttarakhand Waqf Board ಅಧ್ಯಕ್ಷ ಶಾದಾಬ್ ಶಾಮ್ಸ್ Waqf Board ಅಡಿಯಲ್ಲಿ ನಡೀತಾ ಇರೋ ಮದರಸಾಗಳ ಹೊಸ ಪಠ್ಯಕ್ರಮದಲ್ಲಿ ಶ್ರೀರಾಮನ ಕಥೆಯನ್ನ ಸೇರಿಸಲಾಗುತ್ತೆ. ಮದರಸಾದ ವಿದ್ಯಾರ್ಥಿಗಳಿಗೆ ಪ್ರವಾದಿ ಮೊಹಮ್ಮದ್ ಅವರೊಂದಿಗೆ ಶ್ರೀರಾಮನ ಜೀವನವನ್ನು ಕಲಿಸಲಾಗುತ್ತೆ. Waqf Board ಅಡಿಯಲ್ಲಿ ರಾಜ್ಯಾದ್ಯಂತ ನೂರ ಹದಿನೇಳು ಮದರಸಾಗಳನ್ನ ನಡೆಸಲಾಗ್ತಿದೆ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಿಂದ ಹೊಸ ಪಠ್ಯಕ್ರಮವನ್ನ ಜಾರಿಗೆ ತರಲಾಗುತ್ತೆ ಅಂತಾನು Uttarakhand Waqf Board ಅಧ್ಯಕ್ಷ ಶಾದಾಬ್ ಶಾಮ್ಸ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದರಲ್ಲಿ ವಿದ್ಯಾರ್ಥಿಗಳು ಶ್ರೀರಾಮನ ಬಗ್ಗೆ ಕೂಡ ಓದ್ತಾರೆ. ಶ್ರೀರಾಮನದು ಆದರ್ಶಪ್ರಾಯ ಜೀವನ, ಇದನ್ನ ಎಲ್ಲರೂ ತಿಳಿದುಕೊಂಡು ಅನುಸರಿಸಬೇಕು. ತಂದೆಯ ವಾಗ್ದಾನವನ್ನ ಪೂರೈಕೆ ಮಾಡೋದಕ್ಕೆ ಶ್ರೀರಾಮ ಸಿಂಹಾಸನವನ್ನ ತೊರೆದು ಕಾಡಿಗೆ ಹೋದ. ಶ್ರೀರಾಮನಂತಹ ಮಗನನ್ನ ಯಾರ್ ಬಯಸೋದಿಲ್ಲ ಹೇಳಿ ಅಂತಾನು ಹೇಳಿದ್ದಾರೆ. ಇನ್ನು ಭಕ್ತರಿಗೆ ಕೇವಲ ಒಂದು ಸಾವಿರ ರೂಪಾಯಿಗೆ ಅಯೋಧ್ಯೆಗೆ ಪ್ರಯಾಣ, ವಸತಿ ಮತ್ತು ದರ್ಶನದ ಸೌಲಭ್ಯವನ್ನ ಒದಗಿಸಲಾಗ್ತಿದೆ. ನೀವು ಸಹ ರಾಮನ ದರ್ಶನವನ್ನ ಹೊಂದೋದಕ್ಕೆ ಬಯಸಿದ್ರೆ ಕೇವಲ ಒಂದು ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡುವ ಮೂಲಕ ಈ ಸೌಲಭ್ಯವನ್ನ ಪಡೆದುಕೊಳ್ಳಬಹುದು. ರಾಮನ ದರ್ಶನ ಪಡೆಯೋದಕ್ಕೆ ಬಯಸೋ ಎಲ್ಲಾ ಜನರನ್ನ ಆಯಾ ಪ್ರದೇಶಗಳಿಂದ ಅಯೋಧ್ಯೆಗೆ ಕರೆದೊಯ್ಯೋದಕ್ಕೆ ವ್ಯವಸ್ಥೆ ಮಾಡುವಂತೆ BJP ತನ್ನ ಎಲ್ಲಾ ಸಂಸದರು, ಶಾಸಕರು, ಸಚಿವರು ಮತ್ತು ಸಂಘಟನೆಯ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ. ಹಾಗೆ BJP ಅಯೋಧ್ಯೆಯಲ್ಲಿ ಇಪ್ಪತ್ತೈದು ಸಾವಿರ ಭಕ್ತರಿಗೆ ವಸತಿ ವ್ಯವಸ್ಥೆಯನ್ನು ಮಾಡಿದೆ. ಈ ಸ್ಥಳಗಳಲ್ಲಿ ರಾಮ ಭಜನೆ, ಕೀರ್ತನೆ, ರಾಮಲೀಲಾ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸೋ ಸಿದ್ಧತೆ ಕೂಡ ನಡೆದಿದೆ.